ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಷಯದಲ್ಲಿ ಯಾದಗಿರಿ ಜಿಲ್ಲೆಯ districtcourt ನಲ್ಲಿ ಮೂವತ್ತು ಹುದ್ದೆಗಳಿಗೆ ನೇಮಕಾತಿ ನಡೆಯಲಿದೆ. ಅದ್ರ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತು ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ವಿಷಯ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಶೀಘ್ರ ಲಿಪಿಗಾರರು ಅಂದರೆ ಇದಕ್ಕೆ ಇಂಗ್ಲೀಷಲ್ಲಿ ಸ್ಟೆನೋಗ್ರಾಫರ್ ಅಂತ ಕರೀತಾರೆ. ಇದರ ಸ್ಟೆನೋಗ್ರಾಫರಲ್ಲಿ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದ, ಅದು ಏಳು ಡಿಸ್ಟಿಕ್ ಇದ್ದಾವೆ ಕಲ್ಯಾಣ ಕರ್ನಾಟಕದಲ್ಲಿ ಸ್ಥಳೀಯ ವೃಂದ, ಅವ್ರಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ ಇದನ್ನು. ಟೋಟಲ್ ಇದರಲ್ಲಿ ಒಂದು ಪೋಸ್ಟ್ ಮಾತ್ರ ಖಾಲಿ ಇದೆ. ಅದು ಯಾವ ವರ್ಗಕ್ಕೆ ಅಂದರೆ ಪ್ರವರ್ಗ ಎರಡು ಎ ಅವ್ರಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಅರ್ಜಿ ಹಾಕಲು ಪ್ರಾರಂಭಿಕ ದಿನಾಂಕ ಬಂದು ಹದಿನಾರು ಒಂದು ಇಪ್ಪತ್ತ್ನಾಲ್ಕು ಮತ್ತು ಕೊನೆಯ ದಿನಾಂಕ ಬಂದು ಹದಿನೈದು ಎರಡು ಇಪ್ಪತ್ತ್ನಾಲ್ಕಿದೆ. ಆನ್ಲೈನ್ ಮುಖಾಂತರನೇ ಅರ್ಜಿ ಹಾಕಬೇಕು. ಯಾವುದೇ ಥರದ ಆಫ್ಲೈನ್ ಅರ್ಜಿಗಳನ್ನು ಇವರು ತೆಗೆದುಕೊಳ್ಳೋಲ್ಲ, ಅರ್ಜಿಯನ್ನು ಕ್ಯಾನ್ಸಲ್ ಮಾಡಲಾಗುತ್ತೆ ಆಫ್ಲೈನಲ್ಲಿ ಮಾಡೋಕ್ಕೆ ಹೋದರೆ ನೀವು. ಅದಕ್ಕೆ ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು, ಇದು ಬೇಸಿಕ್ ಆಗಿರ್ತದೆ. ಇದಕ್ಕೆ ಇದ್ರ ಜೊತೆ ನಿಮಗೆ ವಿಶೇಷ ಭತ್ಯೆಗಳು ಸಮೇತ ಸಿಗ್ತದೆ. ಅದಕ್ಕೆ ವಿದ್ಯಾರ್ಥಿ ಬಂದ್ಬಿಟ್ಟು ಪಿ ಯು ಸಿ ಪಾಸ್ ಆಗಿರಬೇಕು ಮತ್ತು ಡಿಪ್ಲೊಮೊ ಪಾಸ್ ಆಗಿರಬೇಕು. ಮತ್ತು ಸ್ನೇಹಿತರೆ, ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯ ನಡೆಯುವ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಹಿರಿಯ ಶ್ರೇಣಿ ಶೀಘ್ರಲಿಪಿ ಮತ್ತು ಬೆರಳಚ್ಚು ಅಥವಾ ಡಿಪ್ಲೊಮೊ ವಾಣಿಜ್ಯ ಪರೀಕ್ಷೆ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಅರ್ಜಿಗಳನ್ನು ಸಲ್ಲಿಸಲು ನಿಗದಿಪಡಿಸಿರುವ ಕಡೆಯ ದಿನಾಂಕದೊಳಗೆ ಉತ್ತೀರ್ಣರಾಗಿರಬೇಕು. ಇದೊಂದು ಮಾಹಿತಿ ನಿಮಗೆ ಕೊಡ್ತೀನಿ. ಬಟ್ ಇದೊಂದು ಸರ್ಟಿಫಿಕೇಟ್ ಅವ್ರು ಕೇಳ್ತಿದ್ದಾರೆ, ಈ ಥರ ಪಾಸಾಗಿರಬೇಕು ಅಂತ, ಅದು ನೀವು ಪಾಸಾಗಿರಬೇಕು. ಮತ್ತು ಸ್ನೇಹಿತರೆ, ಇದಕ್ಕೆ ಏಜ್ ಲಿಮಿಟ್ಸ್ ಏನಿದೆ ಅಂತ ನೋಡೋಣ. ಮಿನಿಮಮ್ ಹದಿನೆಂಟು ಆಗಿರಬೇಕು. ಮ್ಯಾಕ್ಸಿಮಮ್ ಒಂದು ಸಾಮಾನ್ಯ ವರ್ಗ ಜನರಲ್ ಅವರಿಗೆ ಮೂವತ್ತೈದು, ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅವರಿಗೆ ಮೂವತ್ತೆಂಟು ಆಗಿರಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅವರಿಗೆ ಫಾರ್ಟಿ ಆಗಿರಬೇಕು ಏಜು. ಅಂದರೆ ಸ್ನೇಹಿತರೆ, ಅರ್ಜಿ ಶುಲ್ಕ ಬಂದು ಸಾಮಾನ್ಯ ವರ್ ಅಭ್ಯರ್ಥಿಗಳಿಗೆ ಇನ್ನೂರು ರೂಪಾಯಿ, ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅವರಿಗೆಲ್ಲ ನೂರು ರೂಪಾಯಿ ಇದೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ಎಕ್ಸಾಮಿನೇಷನ್ ಫೀಸ್ ಇರುವುದಿಲ್ಲ. ಮತ್ತು ಹಂಡ್ರೆಡ್ ಮಾರ್ಕ್ಸಿಗೆ ಅದರಲ್ಲಿ ನಿಮಗೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಅಂಕಗಳು ಪಡೀಲೇಬೇಕು. ಆಮೇಲೆ ಸಂದರ್ಶನಕ್ಕೆ ಹತ್ತು ಮಾರ್ಕ್ಸ್ ಇರುತ್ತೆ. ಸಂದರ್ಶನ ಅಂದರೆ ಇಂಟರ್ವ್ಯೂ. ಸ್ನೇಹಿತರೆ, ನೆಕ್ಸ್ಟ್ ಬಂದು ಬೆರಳಚ್ಚುಗಾರರು, ಇದು ಉಳಿಕೆ ಮೂಲ ವೃಂದ, ಅಂದರೆ ಇದು ಯಾವ ಡಿಸ್ಟಿಕ್ ಬೇಕಾದ್ರೂ ಅಪ್ಲೈ ಮಾಡ್ಕೊಬೋದು. ಅದೇ ಅರ್ಜಿಯ ಪ್ರಾರಂಭ ದಿನಾಂಕ ಹದಿನಾರು ಒಂದು ಇಪ್ಪತ್ತ್ನಾಲ್ಕು, ಕೊನೆಯ ದಿನಾಂಕ ಹದಿನೈದು ಎರಡು ಇಪ್ಪತ್ತ್ನಾಲ್ಕಿದೆ. ಮತ್ತು ಅರ್ಜಿ ಶುಲ್ಕ ಪಾವತಿಸುವ ಕಡೆಯ ದಿನಾಂಕ ಹದಿನಾರು ಎರಡು ಇಪ್ಪತ್ತ್ನಾಲ್ಕಿದೆ. ಮತ್ತು ಇದು ಟೋಟಲ್ ಎಷ್ಟು ಹುದ್ದೆಗಳಿವೆ ಅಂದರೆ ಎರಡೇ ಎರಡು, ಪರಿ ಪರಿಶಿಷ್ಟ ಜಾತಿಗೊಂದು ಕೊಟ್ಟಿದ್ದಾರೆ, ಸಾಮಾನ್ಯಗೊಂದು ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಸ್ಯಾಲ್ರಿ ಬಂದರೆ ಬೇಸಿಕ್ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದ ನಾನ್ ನಾನ್ನೂರು ರೂಪಾಯಿ ಇರ್ತದೆ. ಮತ್ತು ಹಾಗೂ ವಿಶೇಷ ಭತ್ಯೆಗಳೆಲ್ಲ ಸೇರಿಸಿ ನಿಮಗೆ ಒಂದು ಫಾರ್ಟಿ ನಂಗೆ ಸಿಗ್ಬೋದು. ಸ್ನೇಹಿತರೆ, ಅದಕ್ಕೆ ವಿದ್ಯಾರ್ಥಿ ಬಂದು ಪಿ ಯು ಸಿ ಪಾಸ್ ಆಗಿರಬೇಕು ಮತ್ತು ಮೂರು ವರ್ಷ ಡಿಪ್ಲೊಮಾ ಪಾಸ್ ಆಗಿರಬೇಕು. ಮತ್ತು ಏಜ್ ಲಿಮಿಟ್ಸ್ ಬಂದ್ಬಿಟ್ಟು ಮಿನಿಮಮ್ ಹದಿನೆಂಟು, ಮ್ಯಾಕ್ಸಿಮಮ್ ಸಾಮಾನ್ಯ ವರ್ಗ ಮೂವತ್ತೈದು, ಪ್ರವರ್ಗ ಎರಡು ಎ ಎರಡು ಬಿ ಮೂವತ್ತೆಂಟು, ಪರಿಶಿಷ್ಟ ಜಾತಿ ಪಂಗಡ ಪ್ರವರ್ಗ ಒಂದಕ್ಕೆಲ್ಲ ನಲವತ್ತು. ಇದರ ಶುಲ್ಕ ಬಂದುಬಿಟ್ಟು ಸಾಮಾನ್ಯ ಅಭ್ಯರ್ಥಿಗಳಿಗೆ ಇನ್ನು ಇನ್ನೂರು, ಪ್ರವರ್ಗ ಎರಡು ಎ ಎರಡು ಬಿ ಮೂರು ಎ ಮೂರು ಬಿ ಅವರಿಗೆಲ್ಲ ನೂರು ರೂಪಾಯಿ, ಪರಿಶಿಷ್ಟ ಜಾತಿ ಪಂಗಡ ಅವರಿಗೆಲ್ಲ ಎಕ್ಸಾಮಿನೇಷನ್ ಫೀಸ್ ಇರುವುದಿಲ್ಲ. ಸ್ನೇಹಿತರೆ, ಇದು ಬೆರಳಚ್ಚು ಪೋಸ್ಟೆ. ಬಟ್ ಏನಂದರೆ ಕಲ್ಯಾಣ ಕರ್ನಾಟಕ ಈ ಏಳು ಡಿಸ್ಟಿಕ್ ಏನು ಹೇಳಿದ್ನಲ್ಲ ಅವ್ರಿಗೆ ಮಾತ್ರ ಅವಕಾಶ ಇರೋದು, ಬೇರೆಯವ್ರಿಗೆ ಅಪ್ಲೈ ಮಾಡೋಕ್ಕೆ ಬರಲ್ಲ. ಪ್ರಾರಂಭಿಕ ದಿನಾಂಕ ಹದಿನಾರು ಒಂದು, ಕೊನೆಯ ದಿನಾಂಕ ಹದಿನೈದು ಎರಡು. ಮತ್ತು ಟೋಟಲ್ ಇದರಲ್ಲಿ ಹುದ್ದೆ ಬಂದ್ಬಿಟ್ಟು ಮೂರು ಇದ್ದಾವೆ, ಮೂರು ಪೋಸ್ಟ್ ಇದ್ದಾವೆ. ಪರಿಶಿಷ್ಟ ಜಾತಿಗೆ ಒಂದಿದೆ, ಸಾಮಾನ್ಯ ಒಂದಿದೆ, ಪರಿಶಿಷ್ಟ ಪಂಗಡಕ್ಕೆ ಒಂದು ಕೊಟ್ಟಿದ್ದಾರೆ. ಇದಕ್ಕೂ ಅಷ್ಟೇ ಬೇಸಿಕ್ ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೊಂದು ನಾನ್ ನಾನ್ನೂರಿದೆ ಮತ್ತು ವಿಶೇಷ ಭತ್ಯೆ ಸೇರಿಸಿ ನಲವತ್ತು ಸಿಗ್ಬೋದು. ಸ್ನೇಹಿತರೆ, ವಿದ್ಯಾರ್ಥಿ ಬಂದ್ಬಿಟ್ಟು ಇದಕ್ಕೂ ಪಿ ಯು ಸಿ ಪಾಸ್ ಆಗಿರಬೇಕು ಮತ್ತು ಮೂರು ವರ್ಷ ಡಿಪ್ಲೊಮಾ ಆಗಿರಬೇಕು ಮತ್ತು ಏಜ್ ಲಿಮಿಟ್ಸು ಸೇಮ್ ಇದೆ, ಹದಿನೆಂಟು ವರ್ಷ ಆಗಿರಬೇಕು, ಮೂವತ್ತೈದು ಸಾಮಾನ್ಯ ವರ್ಗಕ್ಕೆ, ಮೂವತ್ತೆಂಟು ಪ್ರವರ್ಗ ಎರಡು ಎ ಎರಡು ಬಿ ಮೂರು ಎ ಮೂರು ಬಿ ಅವ್ರಿಗೆ, ನಲವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದವರಿಗೆ. Examination fees same, S C S ಟಿಗಿಲ್ಲ, ಪ್ರವರ್ಗ ಎರಡು ಎ ಎರಡು ಬಿಗೆ ನೂರು ರೂಪಾಯಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಇನ್ನೂರು ರೂಪಾಯಿ. ಮತ್ತು ಸ್ನೇಹಿತರೆ, ನೆಕ್ಸ್ಟ್ ಪೋಸ್ಟ್ ಬಂದುಬಿಟ್ಟು ಜವಾನ. ಜವಾನದಲ್ಲಿ ಉಳುಕೆ ವೃದ್ಧ ಅಂದರೆ ಎಲ್ಲ ಡಿಸ್ಟಿಕ್ನವ್ರು ಅಪ್ಲೈ ಮಾಡ್ಬೋದು ಅಂತ ಎಲಿಜಿಬಿಲಿಟಿ ಇರೋವಂಥವ್ರು. ಎಕ್ಸಾಮ್ ಸ್ಟಾರ್ಟಿಂಗ್ ಡೇಟ್ ಬಂದು ಹದಿನಾರು ಒಂದು ಇಪ್ಪತ್ತ್ನಾಲ್ಕು, ಅರ್ಜಿಯ ಕೊನೆಯ ಕೊನೆಯ ದಿನಾಂಕ ಹದಿನೈದು ಎರಡು ಇಪ್ಪತ್ತ್ನಾಲ್ಕು. ಮತ್ತು ಇದರಲ್ಲಿ ಎಷ್ಟು ಹುದ್ದೆಗಳಿದ್ದಾವೆ ಅಂದರೆ ಮೂರಿದ್ದಾವೆ. ಪರಿಶಿಷ್ಟ ಜಾತಿಗೆ ಒಂದಿದೆ, ಸಾಮಾನ್ಯ ವರ್ಗಕ್ಕೊಂದಿದೆ, ಪರಿಶಿಷ್ಟ ಪಂಗಡಕ್ಕೊಂದಿದೆ. ಇದಕ್ಕೆ ಸ್ಯಾಲ್ರಿ ಬಂದ್ಬಿಟ್ಟು ಹದಿನೇಳು ಸಾವಿರ ಇರ್ತದೆ. ಮತ್ತು ವಿಶೇಷ ಭತ್ಯೆ ಎಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತದೆ ನಿಮಗೆ, ಹದಿನೇ ಒಂದು ಇಪ್ಪತ್ತೈದು ಸಿಗ್ಬೋದು ಅನಿಸುತ್ತೆ. ಮತ್ತು ಇದಕ್ಕೆ ವಿದ್ಯಾರ್ಥಿ ಬಂದ್ಬಿಟ್ಟು S S L C pass ಆಗಿರಬೇಕು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಇವರಿಗೆ ಯಾವುದೇ ರೀತಿಯ ಎಕ್ಸಾಮಿನೇಷನ್ ಇರುವುದಿಲ್ಲ. ಏಜ್ ಲಿಮಿಟ್ ಬಂದ್ಬಿಟ್ಟು ಮಿನಿಮಮ್ ಹದಿನೆಂಟು, ಮ್ಯಾಕ್ಸಿಮಮ್ ಮೂವತ್ತೈದು. ಸಾಮಾನ್ಯ ವರ್ಗಕ್ಕೆ ಪ್ರವರ್ಗ ಎರಡು ಎರಡು ಬಿಗೆ ಮೂವತ್ತೆಂಟು, ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದಕ್ಕೆ ನಲವತ್ತು. ಮತ್ತು ಸ್ನೇಹಿತರೆ, ಎಕ್ಸಾಮಿನೇಷನ್ ಫೀಸ್ ಬಂದು ಸಾಮಾನ್ಯ ಅಭ್ಯರ್ಥಿಗಳಿಗೆ ಇನ್ನೂರು ರೂಪಾಯಿ, ಪ್ರವರ್ಗ ಎರಡು ಎ ಎರಡು ಬಿ ಮೂರು ಎ ಮೂರು ಬಿ ಅವರಿಗೆ ನೂರು ರೂಪಾಯಿ ಮತ್ತು ಪ ಎಸ್ ಸಿ ಎಸ್ ಟಿ ಅವರಿಗೆ ಎಕ್ಸಾಮಿನೇಷನ್ ಫೀಸ್ ಇರುವುದಿಲ್ಲ. ಆದರೆ ಲಾಸ್ಟ್ನೇದಾಗಿ ಜವಾನ ಪೋಸ್ಟಲ್ಲೇ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದ ಅಂತ ಕೇಳಿದ್ದಾರೆ. ಅದೇ ಹೇಳಿದಲ್ಲ, ಏಳು ಡಿಸ್ಟಿಕ್ ಇದಾವಲ್ಲ ಅವರು ಅಷ್ಟೇ ಅಪ್ಲೈ ಮಾಡ್ಕೊಬೋದು. ಆ ಇದರಲ್ಲಿ ಅವರು ಮಾತ್ರ ಆನ್ಲೈನ್ ಮುಖಾಂತರ ಅರ್ಜಿ ಹಾಕಬೇಕು. ಹದಿನಾರು ಒಂದು ಪ್ರಾರಂಭಿಕ ದಿನಾಂಕ, ಹದಿನೈದು ಎರಡು ಕೊನೆಯ ದಿನಾಂಕ. ಮತ್ತು ಸ್ನೇಹಿತರೆ, ಇದಕ್ಕೆ ಒಟ್ಟಾಗಿ ಇಪ್ಪತ್ತೊಂದು ಪೋಸ್ಟ್ ಖಾಲಿ ಇದ್ದಾವೆ. ಇದರಲ್ಲಿ ಪರಿಶಿಷ್ಟ ಜಾತಿಗೆ ಮೂರಿದ್ದಾವೆ, ಸಾಮಾನ್ಯಗೆ ಒಂಬತ್ತಿದೆ, ಪರಿಶಿಷ್ಟ ಪಂಗಡಕ್ಕೆ ಎರಡಿದೆ, ಪ್ರವರ್ಗ ಒಂದಕ್ಕೆ ಒಂದಿದೆ, ಪ್ರವರ್ಗ ಎರಡು ಎಗೆ ಮೂರು, ಪ್ರವರ್ಗ ಎರಡು ಬಿಗೆ ಒಂದು, ಮೂರು ಎಗೆ ಒಂದು, ಮೂರು ಬಿಗೆ ಒಂದು, ಟೋಟಲ್ ಇಪ್ಪತ್ತೊಂದು ಪೋಸ್ಟು. ಇದಕ್ಕೆ ಸ್ಯಾಲ್ರಿ ಹದಿನೇಳು ಸಾವಿರ ಇರ್ತದೆ ಮತ್ತು ವಿಶೇಷ ಭತ್ಯೆ ಎಲ್ಲ ಸೇರಿಸಿ ಇಪ್ಪತ್ತೈದು ಸಿಗ್ಬೋದು ನಿಮಗೆ. ಸ್ನೇಹಿತರೆ, ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು.
ಎಕ್ಸಾಮಿನೇಷನ್ ಇರೋದಿಲ್ಲ, ಇಂಟರ್ವ್ಯೂ ತೊಗೊತಾರೆ, ಅದರಲ್ಲಿ ಹತ್ತು ಮಾರ್ಕ್ಸ್ ಇರುತ್ತೆ, ಅದು ಕ್ಲಿಯರ್ ಆಗಬೇಕು ನಿಮ್ಮದು. ಮತ್ತು ಏಜ್ ಲಿಮಿಟ್ ಬಂದ್ಬಿಟ್ಟು ಹದಿನೆಂಟು ವರ್ಷ, ಮಿನಿಮಮ್ ಹದಿನೆಂಟು ವರ್ಷ ಆಗಿರಬೇಕು. ಮ್ಯಾಕ್ಸಿಮಮ್ ಮೂವತ್ತೈದು ಸಾಮಾನ್ಯ ವರ್ಗಕ್ಕೆ, ಪ್ರವರ್ಗ ಎರಡು ಎ ಎರಡು ಬಿ ಅವರಿಗೆಲ್ಲ ಮೂವತ್ತೆಂಟು, ಪರಿಶಿಷ್ಟ ಪರಿಶಿಷ್ಟ ಪಂಗಡಕ್ಕೆ ನಲವತ್ತಾಗಿರಬೇಕು. ಫೀಸ್ ಬಂದು ಸಾಮಾನ್ಯ ವರ್ಗಕ್ಕೆ ಇನ್ನೂರು, ಪ್ರವರ್ಗ ಎರಡು ಎ ಮೂರು ಎರಡು ಬಿ ಮೂರು ಎ ಮೂರು ಬಿ ಅವರಿಗೆಲ್ಲ ನೂರು ರೂಪಾಯಿ, ಮತ್ತು ಪರಿಶಿಷ್ಟ ಜಾತಿ ಪಂಗಡವರಿಗೆಲ್ಲ ಎಕ್ಸಾಮಿನೇಷನ್ ಫೀಸ್ ಇರುವುದಿಲ್ಲ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ the best ಸ್ನೇಹಿತರೆ, thank you.